ನಮಸ್ತೆ ವೀಕ್ಷಕರೇ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇಡೀ ದೇಶದೆಲ್ಲೆಡೆ ಚುನಾವಣೆಯ ಸದ್ದು ಜೋರಾಗಿ ಮೊಳಗ್ತಾ ಇದೆ. ಒಂದು ಕಡೆ ಬಿಹಾರದ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿ ರಾಜಕೀಯ ಹಗ್ಗಜಗ್ಗಾಟ ಆಗ್ತಿದೆ. ಅದರ ಬೆನ್ನಲ್ಲೇ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲಿನ ಆಸುಪಾಸಿನಲ್ಲಿ ತಮಿಳುನಾಡಿನ ಚುನಾವಣೆ ಇದೆ. ಆದ್ರೆ ಈಗಾಗಲೇ ಬಿಹಾರಕ್ಕಿಂತ ಜಾಸ್ತಿ ಸದ್ದು ಮಾಡ್ತಿರೋದು ತಮಿಳುನಾಡಿನ ಚುನಾವಣೆ. ಡಿಎಂಕೆ, ಎಐಡಿಎಂಕೆ, ಇನ್ನು ಬಿಜೆಪಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಿರೋದು ವಿಜಯ್ ಅವರ ಹೊಸ ಪಕ್ಷ ಟಿವಿಕೆ. ಆದ್ರೆ ಟಿವಿಕೆಯನ್ನ ತಮ್ಮತ್ತ ಸೆಳಿಬೇಕು ಅನ್ನೋದಾಗಿ ಬಿಜೆಪಿ ಸೇರಿದಂತೆ ಎಐಎಡಿಎಂಕೆ ಸಾಕಷ್ಟು ಕಸರತ್ತನ್ನ ಮಾಡ್ತಿದ್ದಾರೆ. ಆದ್ರೆ ದೊಡ್ಡ ಮಟ್ಟದ ಬಿರುಗಾಳಿ ಎಬ್ಬಿಸಿದ್ದು ಕರೂರು ಕಾಲ್ತುಳಿತ ದುರಂತ. ಇದರ ನಡುವೆ ತಮಿಳುನಾಡಿನ ರಾಜಕೀಯ ಚಿತ್ರಣ ಹೇಗಿದೆ, ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ, ಬಿಜೆಪಿ ಜೊತೆ ಟಿವಿಕೆ ಕೈ ಜೋಡಿಸುತ್ತಾ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇದೇ ಹೊತ್ತಿನ ವಿಶೇಷ, ವಿಜಯಕ್ಕೆ ಬಿಜೆಪಿ ಗಾಳ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ತಮಿಳುನಾಡು ಇನ್ನೊಂದು ಸುತ್ತಿನ ಚುನಾವಣೆಗೆ ಎದುರಾಗ್ತಿದೆ. ಟಿವಿಕೆ ರ್ಯಾಲಿಯಲ್ಲಿ ಸಂಭವಿಸಿದಂತಹ ಈ ಕಾಲ್ತುಳಿತ ಪ್ರಕರಣದ ಬಳಿಕ ಅಂತೂ ತಮಿಳುನಾಡಿನ ರಾಜಕೀಯದ ದಿಕ್ಕೇ ಬದಲಾಗ್ಬಿಟ್ಟಿದೆ. ಬಿಜೆಪಿ ಮತ್ತು ಎಐಎಡಿಎಂಕೆ ಪಕ್ಷಗಳು ಟಿವಿಕೆಗೆ ಗಾಳವನ್ನ ಹಾಕ್ತಾ ಇದೆ ಎನ್ನುವಂತ ಚರ್ಚೆ ಜೋರಾಗಿ ಕೇಳ್ತಿದೆ. ಇನ್ನು ಟಿವಿಕೆಯ ನಿಲುವೇನು? ಬಿಜೆಪಿ ಮೈತ್ರಿ ಮಾಡಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರಾ? ಎಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಿದ್ಧವಾಗುತ್ತಿದೆ ದ್ರಾವಿಡ ರಾಜ್ಯ. ಮೈತ್ರಿ ಬಲವರ್ಧನೆಗೆ ಈಗಿನಿಂದಲೇ ಕಾರ್ಯತಂತ್ರ ಶುರು.
ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಒಳಗೆ ತಮಿಳುನಾಡಿನ ವಿಧಾನಸಭಾ ಚುನಾವಣೆ ನಡೆಯಲಿದೆ. ರಾಜಕೀಯ ಪಕ್ಷಗಳು ಈಗಾಗಲೇ ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಂಡಿವೆ. ಆರೇಳು ತಿಂಗಳುಗಳು ಚುನಾವಣೆಗೆ ಬಾಕಿ ಇರುವ ಹೊತ್ತಿನಲ್ಲೇ ಮೈತ್ರಿ ಬಲಪಡಿಸುವ ಕಾರ್ಯತಂತ್ರ, ಯೋಜನೆ ಎಲ್ಲವೂ ಎಗ್ಗಿಲ್ಲದೆ ನಡೀತಾ ಇದೆ. ತಮಿಳುನಾಡಿನಲ್ಲಿ ಹೊಸ ರಾಜಕೀಯ ಅಲೆ ಸೃಷ್ಟಿ ಮಾಡುತ್ತೇನೆ ಎಂದು ಸಿನಿಮಾ ಕ್ಷೇತ್ರದಿಂದ ರಾಜಕೀಯಕ್ಕೆ ಪ್ರವೇಶಿಸಿದ ದಳಪತಿ ವಿಜಯ್ ನೇತೃತ್ವದ ಟಿವಿಕೆ ಪಕ್ಷಕ್ಕೆ ಕರೂರು ಕಾಲ್ತುಳಿತ ಪ್ರಕರಣದಿಂದ ದೊಡ್ಡ ಹಿನ್ನಡೆಯಾಗಿದೆ. ಪ್ರಕರಣದ ಸುತ್ತ ಆರೋಪ ಪ್ರತ್ಯಾರೋಪಗಳು ನಿರಂತರವಾಗಿ ನಡೀತಾ ಇದ್ದು ಚುನಾವಣೆಯ ಅಸ್ತ್ರವಾಗಿಯೂ ಬದಲಾಗಿದೆ. ಜಯಲಲಿತಾ ನಿಧನದ ನಂತರ ಶಿಸ್ತು ಕಳೆದುಕೊಂಡ ಎಐಎಡಿಎಂಕೆ. ಕಾಲ್ತುಳಿತ ಪ್ರಕರಣದ ನಂತರ ಟಿವಿಕೆ ಪಕ್ಷದ ನಿಲುವೇನು? ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ನಿಧನದ ಬಳಿಕ ಎರಡು ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯ ಹೊತ್ತಿಗೆ ಎಐಎಡಿಎಂಕೆ ಪಕ್ಷದ ಶಿಸ್ತು ಕಳೆದುಕೊಂಡಿತ್ತು. ನಾಯಕತ್ವದ ಆಂತರಿಕ ಕಿತ್ತಾಟ ಮತದಾರರನ್ನ ಭ್ರಮನಿರಸಗೊಳಿಸಿತ್ತು. ಪಕ್ಷದ ಒಗ್ಗಟ್ಟು ಸಾಮಾಜಿಕ ವಲಯಕ್ಕೆ ಒಗ್ಗಟ್ಟಾಗಿ ಕಾಣಿಸಿತ್ತು. ಮಾಜಿ ಮುಖ್ಯಮಂತ್ರಿಗಳಾದ ಎಡಪ್ಪಾಡಿ ಪಳನಿಸ್ವಾಮಿ ಮತ್ತು ಓ ಪನ್ನೀರ್ ಸೆಲ್ವಂ ವಿಮುಖರಾದ್ರು. ಎಂಕೆ ಸ್ಟಾಲಿನ್ ನೇತೃತ್ವದ ಡಿಎಂಕೆ ತಮಿಳುನಾಡಿನ ಅಧಿಕಾರ ಹಿಡಿದು ಈಗ ಆಡಳಿತ ನಡೆಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಡಿಎಂಕೆ ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಬೀಗಿತ್ತು. ಈ ನಡುವೆ ಡಿಎಂಕೆ, ಬಿಜೆಪಿ, ಎಐಎಡಿಎಂಕೆ ಇನ್ನಿತರ ಪಕ್ಷಗಳ ರಾಜಕೀಯವನ್ನ ತೆಗಳುತ್ತಲೇ ದಳಪತಿ ವಿಜಯ್ ಹೊಸ ಪಕ್ಷ ಕಟ್ಟಿ ಮತದಾರರಲ್ಲಿ ಭರವಸೆಯಾಗಿ ಕಾಣಿಸುವುದಕ್ಕೆ ಆರಂಭಿಸಿದ್ರು. ಅಷ್ಟರಲ್ಲೇ ಕಾಲ್ತುಳಿತ ಪ್ರಕರಣ ಕಾರ್ಮೋಡ ಕವಿದಂತೆ ಆವರಿಸಿ ಟಿವಿಕೆ ರಾಜಕೀಯ ಓಟಕ್ಕೆ ಬ್ರೇಕ್ ಹಾಕಿದೆ. ಈಗ ಟಿವಿಕೆ ನಿಲುವು ಏನೆನ್ನುವುದೇ ಮಿಲಿಯನ್ ಡಾಲರ್ ಪ್ರಶ್ನೆ. ವಿಜಯ್ ಬೆಂಬಲಕ್ಕೆ ನಿಂತ ಎಐಎಡಿಎಂಕೆ ಪಕ್ಷ. ಚುನಾವಣೆಯೊಳಗೆ ವಿಜಯ್ ಟಿವಿಕೆಯೊಂದಿಗೆ ಮೈತ್ರಿ. ಕಾಲ್ತುಳಿತದಲ್ಲಿ ಮೃತರಾದ ಕುಟುಂಬದವರನ್ನ ಖುದ್ದಾಗಿ ಶೀಘ್ರದಲ್ಲೇ ಭೇಟಿಯಾಗಿ ಟಿವಿಕೆ ರಾಜಕೀಯ ಪ್ರಚಾರ ಆರಂಭಿಸುವುದಾಗಿ ಎಐಎಡಿಎಂಕೆ ಪಕ್ಷದ ಮುಖ್ಯಸ್ಥ ಎಡಪ್ಪಾಡಿ ಪಳನಿಸ್ವಾಮಿಯವರಿಗೆ ದೂರವಾಣಿ ಸಂಪರ್ಕದಲ್ಲಿ ತಿಳಿಸಿರುವುದಾಗಿ ತಮಿಳುನಾಡಿನ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಪರೋಕ್ಷವಾಗಿ ಎಐಎಡಿಎಂಕೆ ದಳಪತಿ ವಿಜಯ್ ನೇತೃತ್ವದ ಟಿವಿಕೆಗೆ ಬೆಂಬಲ ಸೂಚಿಸಿದ್ದಾರೆ ಎಂಬ ಚರ್ಚೆ ತಮಿಳುನಾಡು ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಿದೆ. ಆದರೆ ವಿಜಯ್ ಎಐಎಡಿಎಂಕೆ, ಬಿಜೆಪಿ ಮತ್ತು ಡಿಎಂಕೆ ವಿರುದ್ಧ ತೀವ್ರ ಟೀಕಿಸ್ತಿದ್ರು. ಪ್ರತಿಯಾಗಿ ಎಐಎಡಿಎಂಕೆ ಹಾಗೂ ಬಿಜೆಪಿ ಕೂಡ ವಿಜಯ್ ಪಕ್ಷವನ್ನ ಟೀಕಿಸ್ತಿದ್ವು. ಆದ್ರೆ ಕಾಲ್ತುಳಿತ ಪ್ರಕರಣದ ಬಳಿಕ ಡಿಎಂಕೆ ವಿರುದ್ಧ ಅಧಿಕಾರ ಹಿಡಿಯುವುದಕ್ಕೆ ಟಿವಿಕೆ ಪಕ್ಷದ ಮೇಲೆ ಎಐಎಡಿಎಂಕೆ ಹಾಗೂ ಬಿಜೆಪಿ ಮೃದು ಧೋರಣೆ ತೋರಿಸ್ತಿದೆ ಎಂಬ ಚರ್ಚೆಯ.
ಕಾಲ್ತುಳಿತ ಪ್ರಕರಣಕ್ಕೆ ಟಿವಿಕೆ ನಾಯಕನೇ ಕಾರಣ ಎಂದ ಸ್ಟಾಲಿನ್. ಬಿಜೆಪಿಯೊಂದಿಗೆ ಕೈ ಜೋಡಿಸುತ್ತಾ ದಳಪತಿ ನೇತೃತ್ವದ ಟಿವಿಕೆ. ಹೌದು, ಕರೂರಿನಲ್ಲಿ ಸಂಭವಿಸಿದ ಕಾಲ್ತುಳಿತಕ್ಕೆ ತಮಿಳಿಗ ವೆಟ್ರಿ ಕಳಗಂ ಅಂದ್ರೆ ಟಿವಿಕೆ ಪಕ್ಷದ ನಾಯಕನೇ ಹೊಣೆ. ಪಕ್ಷದ ರ್ಯಾಲಿ ಸ್ಥಳಕ್ಕೆ ಅವರು ತಡವಾಗಿ ಬಂದಿದ್ದೇ ದುರ್ಘಟನೆಗೆ ಕಾರಣ ಎಂದು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ವಿಧಾನಸಭೆಯಲ್ಲಿ ಮತ್ತೆ ಪುನರುಚ್ಚರಿಸಿದ್ದಾರೆ. ಈ ನಡುವೆ ವಾದ ಪ್ರತಿವಾದಗಳು ತಾರಕಕ್ಕೇರಿದ್ದು ರಾಜಕೀಯ ಹೊಸ ತಿರುವಿನ ಸುಳಿವು ಕೊಟ್ಟಿದೆ. ದಳಪತಿ ನೇತೃತ್ವದ ಟಿವಿಕೆಯನ್ನ ಬಿಜೆಪಿ ಸೆಳೆಯುವ ಯತ್ನಕ್ಕೆ ಕೈ ಹಾಕಿದೆ ಎಂಬ ಮಾಹಿತಿಯು ತಮಿಳುನಾಡಿನ ರಾಜಕೀಯ ವಲಯದಿಂದ ಕೇಳಿ ಬರ್ತಿದೆ. ಆದ್ರೆ ಬಿಜೆಪಿ ಜೊತೆ ಎಐಎಡಿಎಂಕೆ ಮೈತ್ರಿ ಮಾಡಿಕೊಂಡಿದ್ದನ್ನ ವಿಜಯ್ ಪ್ರಶ್ನಿಸಿದ್ರು. ಎಂಜಿ ರಾಮಚಂದ್ರನ್ ಮತ್ತು ಜಯಲಲಿತಾ ಅವರ ಸಿದ್ಧಾಂತವನ್ನ ಒಪ್ಪುವವರು ಈ ಮೈತ್ರಿಯನ್ನ ಒಪ್ಪಿಕೊಳ್ಳುವುದಿಲ್ಲ ಎಂದು ವಿಜಯ್ ನಾಮಕಲ್ನಲ್ಲಿ ನಡೆದ ರಾಜಕೀಯ ಸಭೆಯೊಂದರಲ್ಲಿ ಹೇಳಿಕೊಂಡಿದ್ದರು ಎನ್ನುವುದು ಇಲ್ಲಿ ಉಲ್ಲೇಖಾರ್ಹ. ಒಟ್ಟಿನಲ್ಲಿ ಬಿಹಾರ ಚುನಾವಣೆಯ ಬೆನ್ನಲ್ಲೇ ತಮಿಳುನಾಡಿನಲ್ಲೂ ಚುನಾವಣಾ ಕಣ ರಂಗೇರ್ತಾ ಇದ್ದು, ಚುನಾವಣೆಯೊಳಗೆ ಯಾವೆಲ್ಲ ಬೃಹನ್ ನಾಟಕ ಸೃಷ್ಟಿಯಾಗತ್ತೋ ಕಾದು ನೋಡಬೇಕಾಗಿದೆ. Shriraj Vakwadi, special bureau head, Karnataka News Beat, Bengaluru.